ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿ ಕೋರ್ಟ್ಗೆ ಸಿಟಿ ರವಿಯನ್ನ ಹಾಜರುಪಡಿಸಲಾಗುತ್ತೆ. ಕೋರ್ಟ್ಗೆ ಹೋಗೋದಕ್ಕೆ ಮುಂಚೆ ಸಿಟಿ ರವಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಲಾಗ್ತಾ ಇದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿಯ ಕೋರ್ಟ್ಗೆ ಸಿಟಿ ರವಿಯನ್ನ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಕೋರ್ಟ್ಗೆ ಹೋಗೋದಕ್ಕೆ ಮುಂಚೆ ಸಿಟಿ ರವಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಲಾಗ್ತಾ ಇದೆ. ಮುತಗಾದಲ್ಲಿ ಸಿಟಿ ರವಿಗೆ ವೈದ್ಯಕೀಯ ಪರೀಕ್ಷೆ ಮುಕ್ತಾಯ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮುತಗಾ ಆರೋಗ್ಯ ತಪಾಸಣೆ ಕೇಂದ್ರದಲ್ಲಿ ನಡೆದಂತಹ ಪರೀಕ್ಷೆ. ಈಗಾಗಲೇ ಮುತಗಾದಲ್ಲಿ ಸಿಟಿ ರವಿಯ ವೈದ್ಯಕೀಯ ಪರೀಕ್ಷೆ ಮುಕ್ತಾಯ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿ ಕೋರ್ಟ್ಗೆ ಸಿಟಿ ರವಿಯನ್ನ ಹಾಜರುಪಡಿಸ್ತಾರೆ. ಇದು ಮುತಗಾ ಆರೋಗ್ಯ ತಪಾಸಣಾ ಕೇಂದ್ರಕ್ಕೆ ಸಿಟಿ ರವಿ ಅವರು ಹೋಗಿರುವಂತಹ ದೃಶ್ಯ. ಈಗಾಗಲೇ ಮೆಡಿಕಲ್ ಟೆಸ್ಟ್ ಮುಕ್ತಾಯ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿಯ ಕೋರ್ಟ್ಗೆ ಸಿಟಿ ರವಿ ಅವರನ್ನ ಹಾಜರುಪಡಿಸ್ತಾರೆ. ನಿನ್ನೆ ರಾತ್ರಿಯಿಂದಲೂ ಸಹ ಸುತ್ತಾಡಿಸಿದ್ದಾರೆ ಪೊಲೀಸರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಖಾನಾಪುರದಿಂದ ಎಲ್ಲೆಲ್ಲೋ ಸುತ್ತಾಡಿಸಿದ್ರು, 3 ಜಿಲ್ಲೆಗಳನ್ನ ಸುತ್ತಾಡಿಸಿದ್ದಾರೆ. ಹಾವೇರಿ, ಧಾರವಾಡ, ಬಾಗಲಕೋಟೆ ಇಲ್ಲೆಲ್ಲ ಸುತ್ತಾಡಿಸಿದ್ದಾರೆ. ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಸಿಟಿ ರವಿ.
ರಾತ್ರಿ ಇಡೀ ನೀವೇ ನೋಡಿದಿರಲ್ಲ? ರಾತ್ರಿ ಇಡೀ ನೀವೇ ನೋಡಿದಿರಲ್ಲ? ರಾತ್ರಿ ಇಡೀ ನೀವೇ ನೋಡಿದಿರಲ್ಲ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ್, ನಾವು ನಿನ್ನೆಯಿಂದಲೂ ಸಹ ನೋಡ್ತಾ ಇದ್ದೀವಿ ಸಿಟಿ ರವಿ ಅವರನ್ನ ಎಲ್ಲೆಲ್ಲೋ ಸುತ್ತಾಡಿಸ್ಕೊಂಡು ಕೊನೆಗೀಗ ಬೆಳಗಾವಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಮೆಡಿಕಲ್ ಟೆಸ್ಟ್ ಸಹ ಆಯ್ತು. ಸದ್ಯಕ್ಕೀಗ ಕೋರ್ಟ್ ಬಳಿ ಯಾರೆಲ್ಲ ಇದ್ದಾರೆ, ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ ಕಂಪ್ಲೀಟ್ ಬೆಳವಣಿಗೆ ಬಗ್ಗೆ.
ಮಾಜಿ ಸಚಿವರಾಗಿರುವಂಥ ಮತ್ತು ವಿಧಾನ ಸದಸ್ಯರಾಗಿರುವಂಥ ಸಿಟಿ ರವಿ ಅವರನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗ್ತದೆ. ಈಗಾಗಲೇ ಅವರನ್ನು ನಿನ್ನೆ ಖಾನಾಪುರ ಪೊಲೀಸ್ ಸ್ಟೇಷನಲ್ಲಿ ವಿಚಾರಣೆಗೊಳಪಡಿಸಲಾಯಿತು. ಅರೆಸ್ಟ್ ಮಾಡಿ ಅವ್ರನ್ನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗ್ತೇವೆ ಅಂತ ಹೇಳಿ ಇಡೀ ಬೆಳಗಾವಿ ಜಿಲ್ಲೆಯ ಸುತ್ತಾಡಿ ಅಂತೂ ಕೊನೆಗೂ ಈಗ ಬೆಳಗಾವಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಿಕ್ಕೆ ಈಗ ಕರೆದುಕೊಂಡು ಬರ್ತಾ ಇದ್ದಾರೆ. ಬೆಳಗಾವಿಯ ನ್ಯಾಯಾಲಯದಲ್ಲಿ ಈಗ ಕೆಲ ಹೊತ್ತಿನಲ್ಲಿ ಅವರನ್ನು ct Ravi ಅವರನ್ನು ಕರೆದುಕೊಂಡು ಬಂದು ಹಾಜರುಪಡಿಸಲಾಗತ್ತೆ. ಇಲ್ಲಿ ವಿಚಾರಣೆ ಬಳಿಕ ನ್ಯಾಯಾಧೀಶರು ನ್ಯಾಯಾಲಯದಿಂದ ಬರ್ತಕ್ಕಂಥ ಸೂಚನೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗತ್ತೆ. ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ct Ravi ಅವರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಮತ್ತು ಅರೆಸ್ಟ್ ಆದ ನಂತರದಲ್ಲಿ ಅವರು ನಡೆಸ್ಕೊಂಡಿರ್ತಕ್ಕಂಥ ರೀತಿಯ ಬಗ್ಗೆ ಸಹಜವಾದಂಥ ಚರ್ಚೆ ಇದೆ. ಆ ಕಾರಣಕ್ಕಾಗಿ ಇಡೀ ಬಿಜೆಪಿ ಸರ್ಕಾರದ ಕಾರ್ಯವೈಖರಿಗೆ ತೀವ್ರವಾಗಿರ್ತಕ್ಕಂಥ ಆಕ್ರೋಶವನ್ನು ಹೊರಹಾಕ್ತಾ ಇರತಕ್ಕಂಥದ್ದು. ಮುಖ್ಯವಾಗಿ ct Ravi ಅವ್ರನ್ನ ಇಡೀ ಜಿಲ್ಲೆಯಾದ್ಯಂತ ಅವ್ರನ್ನ ರಾತ್ರಿ ಇಡೀ ಸುತ್ತಾಡಿಸಿ ಅವ್ರಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಕೊಡದೆ ನಡೆಸ್ಕೊಂಡಿರ್ತಕ್ಕಂಥದ್ದು ಬಗ್ಗೆ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಪ್ರಕರಣ ಅತ್ಯಂತ ಗಂಭೀರವಾಗಿರುವಂಥ ಕಾರಣಕ್ಕಾಗಿ ಬೆಳಗ್ಗೆ 7:30ಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಏನು ವಿಜೇಂದ್ರರು ಕೂಡ ಬೆಳಗಾವಿಗೆ ಆಗಮಿಸಿದ್ದಾರೆ ಮತ್ತು ಅವರೀಗ ನಾವು ನೋಡ್ಬೋದು ನಮ್ಮ ಹಿಂದೆ ಅಂದರೆ ಈಗ ಕೋರ್ಟ್ ಆವರಣದಲ್ಲೇ ಅವರೀಗ ಏನು ಇದ್ದಾರೆ. ಅಂದರೆ ವಿಜೇಂದ್ರ ಅವರು ಬೆಳಗ್ಗೆ 7:30ಕ್ಕೆ ಬೆಳಗಾವಿಗೆ ಆಗಮಿಸಿ ಈಗಿನ ಕೆಲವು ಹೊತ್ತಲ್ಲಿ ಸಿಟಿ ರವಿ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೋರ್ಟ್ ಆವರಣಕ್ಕೆ ವಿಜೇಂದ್ರ ಅವರು ಬಂದಿದ್ದಾರೆ. ಆ ಕಾರಣಕ್ಕಾಗಿ ವಿಜೇಂದ್ರ ಅವರು ಅಂದರೆ ಮುಂದೆ ಏನಾಗುತ್ತೆ, ಕೋರ್ಟ್ ಏನು ನಿರ್ದೇಶನ ಕೊಡುತ್ತೆ ಅಂತಕ್ಕಂಥದ್ದನ್ನ ಇಡೀ ಬಿಜೆಪಿ ಪಾಳ್ಯ ಕಾಯ್ತಾ ಇದೆ. ಬಿಜೆಪಿಯ ಬೆಳಗಾವಿ ಜಿಲ್ಲೆಯ ಮುಖಂಡರು ಕೂಡ ಈಗಾಗಲೇ ಕೋರ್ಟ್ ಆವರಣಕ್ಕೆ ಆಗಮಿಸಿದ್ದಾರೆ. ಇನ್ನೊಂದು ಕೆಲವೇ ಹೊತ್ತಲ್ಲಿ ಕೋರ್ಟ್ ವಿಚಾರಣೆ ಆರಂಭಗೊಳ್ಳುತ್ತೆ. ಐದನೆಯ ಏನು MC ನ್ಯಾಯಾಲಯದ ಐದನೇ ACMM ನ್ಯಾಯಾಲಯದ ಮುಂದೆ ಈಗ ಸಿಟಿ ರವಿ ಅವರನ್ನ ಹಾಜರುಪಡಿಸಲಾಗತ್ತೆ. ಬಹಳ ಮುಖ್ಯವಾಗಿ ಸಿಟಿ.
ಎಸ್ ಆನಂದ, ಮತ್ತೆ ಸಂಪರ್ಕಿಸ್ತೀನಿ, ಅಶೋಕ್ ಅವ್ರು ಮಾತನಾಡ್ತಿದ್ದಾರೆ.
ಪೊಲೀಸ್ ಇಲಾಖೆಗೂ ಗೌರವ ಕಳೆದುಬಿಟ್ಟಿದ್ದಾರೆ ಈ ಸರ್ಕಾರ. ಅವರು ಕಾನೂನು ಪ್ರಕಾರ ನಡ್ಕೊಳ್ದೆ ಇಡೀ ರಾತ್ರಿ ಒಂದೊಂದು ತಾಲೂಕಿಂದ ಒಂದೊಂದು ತಾಲೂಕು, ಸುಮಾರು 10 ತಾಲೂಕುಗಳಲ್ಲಿ ರಾತ್ರಿ ಎಲ್ಲ ಟಾರ್ಚರ್ ಮಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಅವ್ರನ್ನ ಒಡೆದು ರಕ್ತ ಬರೋ ರೀತಿ ಹೊಡೆದಿದ್ದಾರೆ. ಅವ್ರಿಗೆ ನಮ್ಮನ್ನು ಯಾರನ್ನೂ ಒಳಗಡೆ ಬಿಡದೆ, ನಾವೆಲ್ಲ ಜನಪ್ರತಿನಿಧಿಗಳು, ನಾವು ಅವರೇನು ಮರ್ಡರ್ ಮಾಡಿದಾರ, ಟೆರರಿಸ್ಟ್ ಅವರು ಮರ್ಡರ್ ಮಾಡಿದವ್ರನ್ನೆಲ್ಲ ರೋಡಲ್ಲಿ ಬಿಟ್ಬಿಟ್ಟಿದ್ದೀರ. ಟೆರರಿಸ್ಟ್ಗಳನ್ನ ಇವರು ಸ್ಟೇಷನ್ ಕರೆದು ಬಿರಿಯಾನಿ ಕೊಟ್ಟು ಇವರು ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ, ಕುಕ್ಕರ್ ಬಾಂಬ್ ನಮ್ಮ ಬ್ರದರ್ಸು, ಅವ್ರಿಗೆಲ್ಲ ಬಿರಿಯಾನಿ ಕೊಟ್ಟು ಕಳಿಸೋವಂಥದ್ದು. ಇಲ್ಲಿ CT ರವಿಯವರು ಸದನದ ಒಳಗಡೆ ಆಗಿರೋದು ಇದು. ಸದನದ ಒಳಗಡೆ ಆದರೆ ಸದನದ ಒಳಗಡೆ ಹಿಂದೆ ಸಿದ್ದರಾಮಯ್ಯನವರು ಏನೇನು ಅವ್ಯಾಚ ಪದಗಳನ್ನು ಬಳಕೆ ಮಾಡಿದ್ರು. ವಿಧಾನಸೌಧ ಬಾಗಿಲು, ಕೆಂಗಲ್ ಹನುಮಂತಯ್ಯನವರು ಮಾಡಿಸಿದಂಥ ಆ ಬಾಗಿಲು, ಆ ರೋಸ್ವುಡ್ಡಲ್ಲಿ ಮಾಡಿರೋ ಬಾಗಿಲನ್ನ ಎಗರ್ಸಿ ಎಗರ್ಸಿ ಒದ್ದು ಪಾಟ್ಗಳನ್ನೆಲ್ಲ ಒಡೆದಾಕಿದ್ರು. ಆಗ ನಾವೇನಾನ ಕಂಪ್ಲೇಂಟ್ ಕೊಟ್ಟಿದ್ರೆ ಇವ್ರ ಮೇಲೆ? ವಿಧಾನಸಭೆ ಒಳಗಡೆ ಆಗಿರೋದು, ವಿಧಾನ ಪರಿಷತ್ ಒಳಗೆ ಇದು ಅಲ್ಲೇ ತೀರ್ಮಾನ ಆಗಬೇಕು. ಸಭಾಧ್ಯಕ್ಷರು ಸಭಾಪತಿಗಳ ಇದರಲ್ಲೇ ತೀರ್ಮಾನ ಆಗಬೇಕು. ಕಾನೂನು ಹಂಗೆ ಇರೋದು. ಆದರೆ ಈ ಕೇಸಲ್ಲಿ ಸರ್ಕಾರ, ಇಡೀ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಪೊಲೀಸ್ ಇಲಾಖೆಯನ್ನು ತನ್ನ ಕೈಗೊಂಬೆ ಮಾಡಿಕೊಂಡು ನಿಮಿಷ ನಿಮಿಷಕ್ಕೂ ಮಾಡಿದ್ದಾರೆ. 50 ಕಾಲ್ ಮಾಡಿದ್ದಾರೆ. 50 ಕಾಲು ಮುಖ್ಯಮಂತ್ರಿ, DCM, ಸಚಿವರು 50 ಕಾಲ್ ಮಾಡಿದ್ದಾರೆ. ಇದನ್ನು ದುರಾಡಳಿತ ಅಂತ ಹೇಳಬೇಕು, ಬೇರೆ ಏನು ಹೇಳ್ಬೇಕು? ಇದನ್ನು ರಾಜಕೀಯ ಒತ್ತಡ ಅಂತ ಹೇಳ್ದಿರ, ಇದು ಚೆಕ್ ಮಾಡಿ, ನೀವು ತನಿಖೆ ಮಾಡಿಸಿ.
DGನ ಇಲ್ಲೇ DGಯಿಂದನೂ ಫೋನ್ ಬಂದಿದೆ ಅವ್ರಿಗೆ. ನಾವೇ ನೋಡಿದ್ರಿ, ಆ ಕಾಲ್ಗಳನ್ನೆಲ್ಲ ನೋಡಿದಿರಿ ನಾವು. ಅಂದರೆ ಪೊಲೀಸ್ ಇಲಾಖೆ ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿಯಲ್ಲಿಲ್ಲ. ಇದರಿಂದನೇ ಅವ್ರು ಮಾಡಿರೋ ಕಮಿಷನರ್ಗೆ, ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಮಾಡಿರುವಂಥ ರೆಕಾರ್ಡನ್ನು ಚೆಕ್ ಮಾಡಲಿ. ಯಾಕೆ ಮಾಡಿದ್ರು ಇವರು? ಇವ್ರಿಗೇನು ಅದರಲ್ಲಿ ಇಂಟ್ರೆಸ್ಟ್ ಇದೆ? ಪೊಲೀಸರು ತನ್ನ ಕಾನೂನನ್ನು ಅವ್ರು ಮಾಡಬೇಕು. ಒತ್ತಡ ಏರಿ ಈ ರೀತಿ ದೌರ್ಜನ್ಯ ಮಾಡಿರೋವಂಥದ್ದು ಅಕ್ಷಮ್ಯ ಅಪರಾಧ. ರಾಜ್ಯದ ಜನತೆ ಇದನ್ನು ನೋಡ್ತಾ ಇದ್ದಾರೆ. ಅವರು ಮಾತಾಡಿದಾರ ಮಾತಾಡಿಲ್ಲ ಅನ್ನೋದು ತೀರ್ಮಾನ ಮಾಡೋದು ನ್ಯಾಯಾಲಯ ಅಥವಾ ಸಭಾಪತಿಗಳು ತೀರ್ಮಾನ ಮಾಡಬೇಕು. ಸಭಾಪತಿಗಳು ಈಗಾಗಲೇ ರೂಲಿಂಗ್ ಕೊಟ್ಬಿಟ್ಟಿದ್ದಾರೆ ಅದ್ರ ಬಗ್ಗೆ. ಯಾವುದೇ ದಾಖಲೆಗಳು ನಮ್ಮ ಹತ್ರ ಇಲ್ಲ, ಅದರಿಂದ ಇದನ್ನು ಬಿಟ್ಟಿದ್ದೀರಿ, ಕೈ ಬಿಟ್ಟಿದ್ದೀರಿ ಅಂತ ಸಭಾಪತಿಗಳು ರೂಲಿಂಗ್ ಕೊಟ್ಟಿದ್ದಾರೆ. ಕಾನೂನನ್ನು ಇವರೇ ಕೈ ತೆಗೆದುಕೊಂಡು ಈ ರೀತಿ ಒಬ್ಬ ಭಯೋತ್ಪಾದಕರ ರೀತಿಯಾಗಿ CT ರವಿಯವ್ರನ್ನ ನಡೆಸ್ಕೊಂಡಿರೋದು ನಾವು ಹೋರಾಟ ಮಾಡ್ತೀರಿ. ಈ ದೌರ್ಜನ್ಯಕ್ಕೆ ಕಾಂಗ್ರೆಸ್ ಬೆಲೆ ತೆರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ನಿಮಗೆ ರಿಪೀಟ್ ಆಗುತ್ತೆ. ಎಚ್ಚರಿಕೆಯನ್ನು ಮಾಡಿ. ನೀವೇನು ಮಾಡಿದ್ದೀರಾ ಮಾಡಲ್ಲು, ಆ ಮಾಡಲ್ಲು ಮುಂದೆ ನಿಮಗೆ ತಿರುಗುಮಾಣ ಆಗುತ್ತೆ, ನಿಸ್ಸಂದೇಹಕ ಆಗುತ್ತೆ. ನೀವೇನು ಪರ್ಮನೆಂಟ್ ಗಿರಾಕಿಗಳಲ್ಲ ಇಲ್ಲಿ. ನಿಮಗೆ 100% ನಿಮಗೆ ಇದು ರಿಪೀಟ್ ಆಗುತ್ತೆ. ಎಚ್ಚರಿಕೆ ಇಟ್ಕೊಂಡು ಒಬ್ಬ ಜನಪ್ರತಿನಿಧಿಗೆ ಹೀಗೆ ನಡ್ಸ್ಕೊತಾ ಇದ್ದೀರಾ ಅಂತಂದರೆ ನೀವು ಸಾಮಾನ್ಯ BJP ಕಾರ್ಯಕರ್ತರನ್ನು, ಹಿಂದೂ ಕಾರ್ಯಕರ್ತರನ್ನು ಇನ್ಯಾಗೆ ನಡ್ಸ್ಕೊಂಡಿರ್ತೀರ ನೀವು? ಹಿಂದೂ ಕೇಸ್ಗಳಲ್ಲಿ ನೀವು ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ಅಂತ ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಈ ರಾಜ್ಯದಲ್ಲಿ ಒಂದು ಮಿನಿ ಪಾಕಿಸ್ತಾನಗಳು ನಿರ್ಮಾಣ ಆಗ್ತಾ ಇದೆ, ಮಿನಿ ಪಾಕಿಸ್ತಾನಗಳ ನಿರ್ಮಾಣ ಆಗ್ತಾ ಇದೆ. ನಿನ್ನೆ ನಾನು, ಬೆಲ್ಲದ್ದವರು, ನಮ್ಮ ಸುನೀಲ್ ಅವರು, ಯತ್ನಾಳ್ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿಯವರು, ನಮ್ಮೆಲ್ಲ ಶಾಸಕರುಗಳು ಇಷ್ಟು ಜನ ಇದ್ದರೂ ಕೂಡ ನಾವು ಜನಪ್ರತಿನಿಧಿಗಳು, ನಮ್ಮನ್ನೇ ಸ್ಟೇಷನ್ ಒಳಗಡೆ ಬಿಟ್ಟಿಲ್ಲ. CT ರವಿಯವರಿಗೆ ಟಾರ್ಚರ್ ಮಾಡ್ತಾ ಇದ್ದಾರೆ ಒಳಗಡೆ, ಹಲ್ಲೆ ಮಾಡೋದು, ಒಡೆಯೋದು, ಇದೆಲ್ಲವನ್ನ ಮಾಡಿದ್ದಾರೆ. CT Ravi ಹೇಳಿದಾರಲ್ಲ, ನನ್ನ ಕೊಲೆಯ ಪ್ರಯತ್ನ ಆಗಿದೆ ಅಂತೇಳಿ.
ಏನು ನಾವು ಯಾವ ದೇಶದಲ್ಲಿದ್ದೀರಿ? ಪಾಕಿಸ್ತಾನದಲ್ಲಿದ್ದೀರೋ? ಕರ್ನಾಟಕದಲ್ಲಿ ಆ ರೀತಿಯ ಪಾಕಿಸ್ತಾನದ ವಾತಾವರಣ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಇದು ಯಾರು ಈ ಸರ್ಕಾರವನ್ನು ಕ್ಷಮಿಸೋಕ್ಕಾಗದೇ ಇರುವಂಥ ತಪ್ಪನ್ನು ಮಾಡಿದ್ದಾರೆ, ಇದರ ವಿರುದ್ಧ ಹೋರಾಟ ಮಾಡ್ತೀರಿ. ಇವತ್ತು ct Ravi ಏನು ಒಬ್ಬನೇ ಅಲ್ಲ, ಅವನಿಂದ ಇಡೀ ಪಾರ್ಟಿ ನಾವೆಲ್ಲರೂ ಕೂಡ ಇದ್ದೀರಿ. ಏನಿದ್ರೂ ಕೂಡ ಇದು ತೀರ್ಮಾನ ನ್ಯಾಯಾಲಯದಲ್ಲಾಗಬೇಕು. ಹೇಳಿದಾರ ಇಲ್ವಾ? ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಏನು ಬಿಟ್ಟಿದ್ದಾರೆ ಅದು ನಿಜನಾ ಅಲ್ಲ? ಯಾಕೆಂದರೆ ನಾವು ಸಭಾಪತಿಗಳನ್ನು ಕೇಳಿದಾಗ ಆ ಥರದ್ದು ಯಾವುದು ರೆಕಾರ್ಡ್ ಇಲ್ಲ. ಯಾವುದು ವಿಧಾನ ಪರಿಷತ್ತಿನ CCTV ಕ್ಯಾಮ್ರಾಗಳಲ್ಲಿ ಇದು ಯಾವುದು ರೆಕಾರ್ಡ್ ಆಗಿಲ್ಲ.
ಸರ್, ಈಗ DK Shivakumar ಅವರು ಬೆಳಗ್ಗೆ ಹೇಳ್ತಾರೆ, ಸಭಾಪತಿಯವರ ರೂಲಿಂಗ್ ಕೊಟ್ಟಿದ್ದು ನಿರ್ಧಾರನೂ ಸರಿ ಇಲ್ಲ, ಅವ್ರು ಏಕಮುಖವಾಗಿ ಮಾಡಿದ್ದಾರೆ, ಅಲ್ಲೇ ತೀರ್ಮಾನ ಮಾಡಿ ಚರ್ಚೆ ಮಾಡಿ ಚರ್ಚೆ ಬಿಡಬೇಕಾಗಿತ್ತು ಅವರು.
12 ಸಲ ಅಂದಿದಾರಂತೆ ಅವ್ರು ಹೇಳೋದು, 12 ಸಲ ಅಂದಿದ್ದಾರೆ, ಇದ್ರ ಬಗ್ಗೆ ದಾಖಲೆ ಇದಾವೆ.
ಬೇಕಾದ್ರೆ ಸಾಕ್ಷಿ ಬೇಕಾದ್ರೆ ನಾನು ಕೊಡ್ತೀನಿ ಬಿಜೆಪಿ ಅವ್ರಿಗೆ, ಅವ್ರ ಹತ್ರ ಇಲ್ಲ ಅಂದ್ರೆ.
ದಾಖಲೆ ಅವ್ರು ಕ್ರಿಯೇಟ್ ಮಾಡ್ಕೊಳೋ ದಾಖಲೆ ಅಲ್ಲ. DK Shivakumar and company ದಾಖಲೆಗಳನ್ನು ಯಾರು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.